ಹುಬ್ಬಳ್ಳಿಯ ಕಾರ್ಪೊರೇಟರ ಮಗಳ ಭೀಕರ ಕೊಲೆ. ಬಿವಿಬಿ ಕಾಲೇಜಿನಲ್ಲಿ ಕೊಲೆ ಮಾಡಿ ಪರಾರಿಯಾದ ದುಷ್ಕರ್ಮಿ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಹುಬ್ಬಳ್ಳಿಯ ಕಾರ್ಪೊರೇಟರ್ ಮಗಳನ್ನು ಮನಬಂದಂತೆ ಚಾಕು ಇರಿದು ಕೊಲೆಗೈದ ಘಟನೆ ಹುಬ್ಬಳ್ಳಿ ನಗರದ ಪ್ರತಿಷ್ಠಿತ ಬಿವಿಬಿ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಿದ್ದು, ದುಷ್ಕರ್ಮಿಯ ಭೀಕರ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪಾಲಿಕೆ ಸದಸ್ಯ ನಿರಂಜನಯ್ಯ ಹಿರೇಮಠ ಅವರ ಪುತ್ರಿ ನೇಹಾ ಹಿರೇಮಠ, ವಯಸ್ಸು ಇಪ್ಪತ್ನಾಲ್ಕು, ಸಾವನ್ನಪ್ಪಿದ ಮೃತ ವಿದ್ಯಾರ್ಥಿನಿಯಾಗಿದ್ದಾಳೆ. ಬಿವಿಬಿಯಲ್ಲಿ ಎಂಸಿಎ ಪ್ರಥಮ ವರ್ಷದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಳು. ಆದರೆ ಇಂದು ಕಾಲೇಜಿನಲ್ಲಿ ಪರೀಕ್ಷೆಗೆ ತೆರಳುತ್ತಿದ್ದ ವೇಳೆ ಅದೇ ಕಾಲೇಜಿನ ವಿದ್ಯಾರ್ಥಿ ಸವದತ್ತಿ ಮೂಲದ ಫಯಾಜ್ ಏಕಾಏಕಿ ನೇಹಾ ಕುತ್ತಿಗೆಗೆ ಚಾಕು ಹಾಕಿದ್ದು, ಬಳಿಕ ಬೆನ್ನು ಹೊಟ್ಟೆಗೆ ಇರಿಯುತ್ತಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪ್ರೀತಿಯ ವಿಚಾರವಾಗಿ ಈ ಹತ್ಯೆ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಘಟನೆಯಿಂದ ಕಾಲೇಜ್ ವಿದ್ಯಾರ್ಥಿಗಳು ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ನೇಹಾ ನೆಲಕ್ಕೆ ಬೀಳುತ್ತಿದ್ದಂತೆ ಕೂಡಲೇ ಸ್ಥಳೀಯ ಸಹಪಾಠಿಗಳು ಹಾಗೂ ಕಾಲೇಜಿನ ಪ್ರೊಫೆಸರ್ಗಳು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಆದರೂ ಚಿಕಿತ್ಸೆ ಫಲಿಸದೆ ನೇಹಾ ಮೃತಪಟ್ಟಿದ್ದಾಳೆ. ಇನ್ನು ಕಿಮ್ಸ್ ಮುಂಭಾಗದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ವಿದ್ಯಾನಗರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಇನ್ನೊಂದು ಕಡೆ ಸ್ಥಳೀಯ ಸಹಕಾರದಿಂದ ಸದ್ಯ ಈಗ ಆರೋಪಿ ಫಯಾಜನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಈ ಕುರಿತು ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಂದ ಹಾಕಾತಾನ. ಫಸ್ಟ್ ಬ್ಯಾಕಿಗೆ ಹಾಕ್ಯಾನ ಸರ್ ಅವ ಚಾಕು. ಬೆನ್ನಾಗಲ್ಲ ಸರ್, ಮುಗುಳಿಗೆ ಹಾಕ್ಯಾನ ಫಸ್ಟ್. ಹಾಂ, ಮುಗುಳಿಗೆ ಹಾಕಿ ಬಿಟ್ಟಾರ. ಅಲ್ಲ ಸರ್, ಒಂದು ಹದಿನೈದು ಹದಿನಾರು ಸಲ ಆಯ್ತು ಸರ್. ವಿಡಿಯೋ ಕಳಿಸ್ತೇನೆ ಸರ್, ಒಂದು ನಿಮಿಷ ಕಳಿಸ್ತೇನೆ ಸರ್. ಹಾಂ ಸರ್. ಬಂದ ಹಾಕಾತಾನ. ಫಸ್ಟ್ ಬ್ಯಾಕಿಗೆ ಹಾಕ್ಯಾನ ಸರ್ ಅವ ಚಾಕು. ಬೆನ್ನಾಗಲ್ಲ ಸರ್, ಮುಗುಳಿಗೆ ಹಾಕ್ಯಾನ ಫಸ್ಟ್. ಹಾಂ, ಮುಗುಳಿಗೆ ಹಾಕಿ ಬಿಟ್ಟಾರ. ಅಲ್ಲ ಸರ್, ಒಂದು ಹದಿನೈದು ಹದಿನಾರು ಸಲ ಆಯ್ತು ಸರ್. ವಿಡಿಯೋ ಕಳಿಸ್ತೇನೆ ಸರ್, ಒಂದು ನಿಮಿಷ ಕಳಿಸ್ತೇನೆ ಸರ್. ಹಾಂ ಸರ್.
Parking left side, left side parking.
ಹುಡುಗಿ ಜೀವ ತಿಂತಾರ ಹದಗಿಟ್ಟಿ ಮಕ್ಕಳು ಇವ್ರೆ. ಹದಗಿಟ್ಟಿ ಮಗ ಅವ್ನು.